ನಿಧಾನಕ್ಕೆಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾರೆ, ಆರ್ಗ್ಯಾನಿಕ್ ಹಾಲು ತಗೊತಾರೆ, ತುಪ್ಪ, ಫರ್ಟಿಲೈಸರು, ಮತ್ತು ಇವಾಗ ಊಟದಲ್ಲೂ ಎಲ್ಲ ಆರ್ಗ್ಯಾನಿಕೇ ತಗೊತಾರೆ.
ಕರುಗು ರಾಗಿ, ಬೇಬಿಕಾರ್ನ್, ಇದು ಜೋಳ ಕಡ್ಡಿ.
ಹಾಂ. ಹ್ಞೂ.
ಇವು ಹೋರಿಗಳು ಅದು ಗೊಬ್ಬರ ತುಂಬ ಯೂಸ್ಫುಲ್ ಆಗಿರುತ್ತೆ ಫರ್ಟಿಲೈಸ್ ಆಗೋದಕ್ಕೆ.
ಹಾಂ. ಹಾಂ. ಹಾಂ.
ಬಂದ್ರಲ್ಲ ಅಡಿಕೆ ತೋಟಕ್ಕೆಲ್ಲ ಅವ್ರಿಗೆಲ್ಲ ಜಾಸ್ತಿ ಯೂಸ್ ಆಗುತ್ತೆ. ಇದು ನಾಟಿ ಗೋಶಾಲ, ನಾಟಿ ಹಸು ಗೋಶಾಲ.
ಹ್ಞೂ.
ಯಲಹಂಕದಲ್ಲಿ ರಾಜನಕುಂಟೆಯಿಂದ ಒಂದು 6 ಕಿಲೋಮೀಟರ್ ದಾಟಿ ಕಾಕೋಲ್ ಅಂತ ಒಂದು ಗ್ರಾಮ ಇದೆ.
ಹ್ಞೂ.
ಕಾಕೋಲು ಊರಲ್ಲಿ ಈ ಗೋಶಾಲೆ ಇಟ್ಕೊಂಡಿದ್ದೀವಿ.
ಹ್ಞೂ.
ಇದು ಶುರು ಮಾಡಿ ನಾವು ಒಂದು 12 ವರ್ಷ ಆಯಿತು. ಇಲ್ಲಿ ಬಂದಮೇಲೆ ಇಲ್ಲಿ ಹಸು ತೊಗೊಂಡು ನಾವು ಬರೀ ನ್ಯಾಚುರಲ್ ಪ್ರಾಡಕ್ಟ್ಸ್ ಶುರು ಮಾಡಿ ಅದರಿಂದ ಒಂದು ವ್ಯಾಪಾರ ತೊಗೊಂಡು ಅದನ್ನು ಬರೋ ದುಡ್ಡು ಹಸು ಖರ್ಚು ಮಾಡಿ ಗೋ ಸೇವೆ ಮಾಡ್ತಾಯಿದ್ದೀವಿ. ನೋಡೋಣ, ನಾವು ಜಾಸ್ತಿ ಬ್ರೀಡ್ ಇದೆ. ಹಳ್ಳಿಕಾರು, ಮಲ್ನಾಡ್ ಗಿಡ್ಡ, ಮುಲಚರಿ, ಬರ್ಗೂರು, ತಾರ್ಪಾರ್ಕರ್, ಗಿರ್, ಕಾಂಗ್ರೇಜ್, ಈ ಥರ ಜಾಸ್ತಿ ಬ್ರೀಡ್ ಇದೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
14 ಬ್ರೀಡ್ ಇದೆ.
ಹ್ಞೂ.
ಇದು ಪುಂಗನೂರು ಹೋರಿ. ಪುಂಗನೂರು ಹೋರಿ ಹಸು ಎರಡು ಇಷ್ಟು, ಇದಕ್ಕಿಂತ ಹೈಟ್ ಬರಲ್ಲ.
ಹ್ಞೂ. ಹ್ಞೂ.
ಪುಂಗನೂರು ಅನ್ನೋದು ಇಷ್ಟೇ ಹೈಟ್ ಬರುತ್ತೆ.
ಓಕೆ.
ಇದು ಪುಂಗನೂರು.
ಇದಾ ಪುಂಗನೂರು? ಹ್ಞೂ.
ನಾಟಿ ಹಸು ಯಾವಾಗಲೂ ಇಲ್ಲಿ ಹಿಂದೆ ಒಂದು ಹಂಪು ಇರುತ್ತೆ.
ಹ್ಞೂ.
ಆ ಹಂಪು ಬರೀ ನಾಟಿ ಹಸು ಮಾತ್ರ ಇರುತ್ತೆ. ಅದು ಸೋಲಾರ್ ಎನರ್ಜಿ ಅಬ್ಸರ್ವ್ ಮಾಡೋ ಕೆಪಾಸಿಟಿ ನಾಟಿ ಹಸುಗಳಿಗಿದೆ. ಅದಕ್ಕೆ ನಮ್ಮ ನಾಟಿ ಹಸು ಹಾಲು ಸ್ಪೆಷಲ್. ಅದು ಸೋಲಾರ್ ಎನರ್ಜಿ ಅಬ್ಸರ್ವ್ ಮಾಡ್ತಾರೆ ನಾಟಿ ಹಸು. ನಾಟಿ ಹಸು ಬರೀ 2-3 ಲೀಟರ್ ಹಾಲು ಕೊಡುತ್ತೆ ಅಷ್ಟೇ.
ಹ್ಞೂ.
ಆದ್ರೂ ಅದು ಒಳ್ಳೆ ಸ್ಟ್ರೆಂತ್ ಹಾಲು. ಇದು ಸ್ಪೆಷಲ್, ಫುಲ್ ಸ್ಟ್ರಾಂಗ್. ಎಷ್ಟು ಹೈಟ್ ಕಡಿಮೆ ಇದ್ರೇನು ಇದಕ್ಕಿಂತ ಉದ್ದ ಇರೋ ಹೋರಿ ಎಲ್ಲ ಹೊಡಿಯೋಷ್ಟು ಕೆಪಾಸಿಟಿ ಇದೆ. ಇದು ಕೆಪಾಸಿಟಿ ಇದೆ.
ಹಾಂ. ಓಕೆ.
ಫುಲ್ ಸ್ಟ್ರಾಂಗ್ ಇರುತ್ತೆ ಇದು ಹೋರಿ.
ಹ್ಞೂ.
ಇದು ಮಲೆನಾಡು ಗಿಡ್ಡ.
ಹ್ಞೂ.
ಇದು ನಮ್ಮ ಕರ್ನಾಟಕ ಬ್ರೀಡು.
ಹಾಂ.
ಮಲೆನಾಡು ಗಿಡ್ಡ ಇದು ನಮ್ಮ ಕರ್ನಾಟಕ ಬ್ರೀಡು.
ಹ್ಞೂ.
ಇದ್ರ ಹಾಲು ತುಂಬ ಸ್ಪೆಷಲ್ ಇದು.
ಹ್ಞೂ.
ಇದ್ರ ಹಾಲು ಇಟ್ಕೊಂಡು ಜಾಸ್ತಿ ಸ್ವೀಟ್ ಮಾಡೋದು ಇದ್ರ ಹಾಲಿಂದಾನೇ ಮಾಡ್ತಾರೆ.
ಹ್ಞೂ.
ಮಲೆನಾಡು ಗಿಡ್ಡ ಹಾಲಿಂದ ಸ್ವೀಟ್ ಜಾಸ್ತಿ ಮಾಡ್ತಾರೆ.
ಹ್ಞೂ.
ಇದು ಮಲೆನಾಡು ಗಿಡ್ಡ, ಉಮ್ಲಚರಿ ಎಲ್ಲ ಇದೆ ನಮ್ಮ ಹತ್ರ.
ಹ್ಞೂ.
ಇದೆಲ್ಲ ಬರೀ ಶಾರ್ಟ್ ಬ್ರೀಡು. ಈ ಇಷ್ಟು ಇದರಿಂದ ಹೈಟ್ ಜಾಸ್ತಿ ಬರಲ್ಲ ಈ ಹೋರಿ, ಈ ಹಸು ಹೋರಿ ಎಲ್ಲ.
ಹ್ಞೂ.
ಇದು ಶಾರ್ಟ್ ಬ್ರೀಡ್ ಅಂತಾರೆ. ಇದು ಬರ್ಗೂರು.
ಇದಾ?
ಈ ಕೊಂಬು black and white and brown spots ಇದೆ ನೋಡಿ, ಇದು ಬರ್ಗೂರು.
ಹ್ಞೂ.
ಇದು ಬರ್ಗೂರು ಮಂಡ್ಯ ಆ ಕಡೆ ಇರೋ ರೀಜನಿಂದ ಇದು ಆರಿಜಿನೇಟೆಡ್.
ಹ್ಞೂ.
ಇದು ಬ್ರೀಡು ತುಂಬ ಎಕ್ಸ್ಟಿಂಕ್ಟ್ ಆಗಿದೆ. ಇದು ಎಲ್ಲೂ ಸಿಗಲ್ಲ ಈ ಬ್ರೀಡು.
ಹ್ಞೂ. ಹೌದಾ?
ಹೌದು, ಯಾವುದೋ ಒಂದು ಸ್ವಾಮೀಜಿ ಕೊಟ್ಟಿದ್ದು ಬ್ರೀಡು.
ಯಾವುದು?
ಯಾರೋ ಸ್ವಾಮೀಜಿ ಕೊಟ್ಟಿದ್ದು ಬ್ರೀಡು.
ಹಾಂ.
ಹಸು ಎಲ್ಲ ಹೋಗ್ತಾ ಇದೆ, ನೀವು ಇಟ್ಕೊಂಡು ಅಂತ ಕೊಟ್ಟಿದ್ದು.
ಹ್ಞೂ
ಇವಾಗ ನಮ್ಮ ಹತ್ರ ಎಷ್ಟೊಂದು ಬರ್ಗೂರ್ ಇದೆ.
ಹ್ಞೂ ಬರ್ಗೂರ್ ಅಂತ ಹೇಳ್ತಾರಾ?
ಬರ್ಗೂರು ಇದು 1.5ಕ್ಕೂ 2 ಲೀಟರ್ ಕೊಡುತ್ತೆ, 2 ಲೀಟರ್ ಕೊಡುತ್ತೆ ನಾವು.
ಎಷ್ಟು? ಹ್ಞೂ ಮೇಂಟೆನೆನ್ಸ್ ಹೆಂಗೆ ಇದ್ರದ್ದು?
ಇದು ಹುಲ್ಲು ಚೆನ್ನಾಗಾಗಿದ್ರೆ ಹಾಲು ಸ್ವಲ್ಪ ಚೆನ್ನಾಗಿ ಜಾಸ್ತಿ ಕೊಡುತ್ತೆ.
ಹ್ಞೂ ಇದು ಎಲ್ಲಿ, ಯಾವ ತಳಿ, ಎಲ್ಲಿ ಜಾಸ್ತಿ, ಯಾವ ರೀಜನಲ್ಲಿ ಇರುತ್ತೆ ಇದು?
ಮಂಡ್ಯ ಆ ಕಡೆನೇ ಇರೋದು ಇದು.
ಹ್ಞೂ
ಇವಾಗ ಅಲ್ಲೂ ಎಲ್ಲ ಕಡಿಮೆ ಆಯಿತು.
ಓಕೆ.
ನಾಟಿ ಹಸು ಬ್ರಿಟಿಷ್ ಇನ್ವೇಷನ್ ಆದಮೇಲೆ ಅವ್ರು ನಮ್ಮಲ್ಲಿರೋ ಹಸು ಎಲ್ಲ ತೊಗೊಂಡೋಗಿ ಅವ್ರು ಅಲ್ಲಿ ಮಾರಾಟ ಮಾಡ್ತಾಯಿದ್ರು ಹಾಲು.
ಹ್ಞೂ
ಸೊ ನಮ್ಮ ಹತ್ರ ಇರೋ ದೇಸಿ ಹಸುಗಳು ಬ್ರೀಡ್ ಕಮ್ಮಿ ಆಯಿತು.
ಹ್ಞೂ
ಇವಾಗ ನಾವು ಅದನ್ನೇ ಕಾಪಾಡಿ. ಇದು ಹಳ್ಳಿಕರು, ಇದು ಕರ್ನಾಟಕ ಬ್ರೀಡ್
ಹ್ಞೂ ಹಾಂ
ಹಳ್ಳಿಕರು. ಅದು ಅಮೃತ ಮಹಲ್, ಅದು ಎಲ್ಲೂ ಸಿಗಲ್ಲ.
ಹಾಂ ಯಾವುದು?
ಇದು ಅಮೃತ ಮಹಲ್ ಅಂತ ಅದು ಎಲ್ಲೂ ಸಿಗೋದಿಲ್ಲ ಈ ಬ್ರೀಡು.
ಹ್ಞೂ ಹ್ಞೂ
ಇದು ತುಂಬ ಎಕ್ಸ್ಟಿಂಕ್ಟ್ ಇಂಡಿಯಾದಲ್ಲಿ. ಯಾವುದೋ ಒಂದು ಇಂಡಿಯಾದಲ್ಲಿ ಒಂದು 50-100 ಹಸು ಇರುತ್ತೆ, ಇದಕ್ಕಿಂತ ಜಾಸ್ತಿ ಇರಲ್ಲ ಇದು.
ಹ್ಞೂ
ಇದು ಇವಾಗ ನಮ್ಮ ಹತ್ರ ಸಿಕ್ಕಿದೆ. ಇದು ಇದು ತುಂಬ ಎಕ್ಸ್ಟಿಂಕ್ಟ್ ಇದೆ, ಎಲ್ಲೂ ಸಿಗೋದಿಲ್ಲ ಇದು.
ಓಕೆ. ಯಾಕೆ ಅಷ್ಟು ರೇರ್ ಇದಾಯ್ತು?
ಅವ್ರ ಇನ್ವೆಸ್ಟ್ ಆದಮೇಲೆ ನಮ್ಮದಿರೋ ಓಲ್ಡ್ ಏಜ್ ಕಲ್ಚರೆಲ್ಲ, ಅವ್ರು ನಮ್ಮ ಇಂಡಿಯನ್ ಕಲ್ಚರೆಲ್ಲ ಅವ್ರು ಡೆಮಾಲಿಷ್ ಮಾಡಿ ಅವರು ಬ್ರಿಟಿಷ್ ಕಲ್ಚರ್ ಇನ್ವೈಟ್ ಮಾಡುವಾಗ ನಮ್ಮವ್ರ ಹತ್ರ ಇರೋ ಹಸುಗಳು ಅವರು ತೊಗೊಂಡೋಗಿ ಅವ್ರ ಹತ್ರ ಇರೋ ಸೀಮೆ ಹಸು, ಜರ್ಸಿ ಎಲ್ಲ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು.
ಯಾವ್ದು? ಓಕೆ.
ಅದು ಜಾಸ್ತಿ ಹಾಲು ಕೊಡುತ್ತೆ ಅನ್ನೋದು ಇಟ್ಕೊಂಡು ಅವ್ರು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿ ನಮ್ಮೂರಿರೋ ಒಳ್ಳೆ ಹಸುಗಳೆಲ್ಲ ತೊಗೊಂಡೋಗ್ಬಿಟ್ರು ಅವರು.
ಹಾಂ
ನಮ್ಮಲ್ಲಿರೋ ಹಸು ಹಾಲು ತುಂಬ ಸ್ಟ್ರೆಂತ್ ಇರುತ್ತೆ, ಗೊಬ್ಬರ ಇಟ್ಕೊಂಡು ಫರ್ಟಿಲೈಸರ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದು ರೈತರು ಮಾಡ್ತಾಯಿದ್ರು ಮುಂಚೆ.
ಹ್ಞೂ
ಇವರು ಹಾಲು ವ್ಯಾಪಾರ ಜಾಸ್ತಿ ಮಾಡುತ್ತೆ ಅಂತ ಸೀಮೆ ಹಸು ಎಲ್ಲ ಇಂಟ್ರೊಡ್ಯೂಸ್ ಮಾಡಿ 30-40 ಲೀಟರ್ ಹಾಲು ಕೊಡುತ್ತೆ ಅಂತ ತೋರಿಸ್ಬಿಟ್ಟು ನಮ್ಮ ಹತ್ರ ಇರೋ ಒಳ್ಳೆ ಹಾಲು ಕೊಡೋ ಹಸು ಎಲ್ಲ ತೊಗೊಂಡೋಗ್ಬಿಟ್ರು ಅವರು.
ಹ್ಞೂ ಓಕೆ.
ಸೊ ಅವಾಗೆ ನಿಧಾನಕ್ಕೆ ಎಲ್ಲ ಎಕ್ಸ್ಟಿಂಕ್ಟ್ ಆಗಕ್ಕೆ ಶುರುವಾಗಿತ್ತು.
ಹ್ಞೂ
ಇವಾಗೆ ತಿರ್ಗಾ ವಾಪಸ್ ಟ್ರೆಂಡ್ ಚೇಂಜ್ ಆಗ್ತಾಯಿದೆ.
ಹಾಂ, ಈಗ ಯಾವ ಟ್ರೆಂಡು?
ಟ್ರೆಂಡ್ ಆರ್ಗ್ಯಾನಿಕ್ ಚೇಂಜ್ ಆಗುತ್ತೆ ಇನ್ನೊಂದು 10 ವರ್ಷದಲ್ಲಿ.
ಹ್ಞೂ ಹ್ಞೂ
ಎಲ್ಲ ಆರ್ಗ್ಯಾನಿಕ್ ಎಲ್ಲ ಇವಾಗೆಲ್ಲ ಸ್ಲೋಲಿ ಆರ್ಗ್ಯಾನಿಕ್ ಶಿಫ್ಟ್ ಆಗ್ತಾ ಇದ್ದಾರೆ ಎಲ್ಲ.
ಹ್ಞೂ ಹ್ಞೂ
ಇನ್ನೊಂದು 10 ವರ್ಷ ಇದು ಇನ್ನೂ ಜಾಸ್ತಿ ಇರುತ್ತೆ ಹಸು.
ಹ್ಞೂ
ಎಲ್ಲ ನಿಧಾನಕ್ಕೆಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾರೆ, ಆರ್ಗ್ಯಾನಿಕ್ ಹಾಲು ತೊಗೊತಾರೆ, ತುಪ್ಪ, ಫರ್ಟಿಲೈಸರು, ಮತ್ತು ಇವಾಗ ಊಟದಲ್ಲೂ ಎಲ್ಲ ಆರ್ಗ್ಯಾನಿಕೇ ತೊಗೊತಾರೆ.
ಹ್ಞೂ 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 ಮತ್ತು ಟ್ರೆಂಡ್ ಚೇಂಜ್ ಆಗ್ತಾ ಇದೆ.
ಸೊ ಎಲ್ಲ ಚೇಂಜ್ ಆಗುತ್ತೆ ಇವಾಗ, ಟ್ರೆಂಡ್ ಚೇಂಜ್ ಆಗುತ್ತೆ. ಇದು ಓಂಗೋಲ್, ಅದು ಇಂಡಿಯಾಲಿ ಆಂಧ್ರ ಓಂಗೋಲ್ ಅಂತ ಒಂದು ಜಾಗ ಇದೆ, ಅಲ್ಲಿಂದಾನೇ ಬರೋದು ಇದು.
ಹ್ಞೂ ಹ್ಞೂ ಹ್ಞೂ
ಇದು ಟಾಲೆಸ್ಟ್ ಬ್ರೀಡ್ ಇಂಡಿಯಾಲಿ.
ಹಾಂ, ಇದಾ?
ಅಲ್ಲಿ ನೋಡಿ, ಇದು ಪುಂಗನೂರು ಶಾರ್ಟೆಸ್ಟು, ಇದೇ ಟಾಲೆಸ್ಟ್ ಇಂಡಿಯಾದಲ್ಲಿ.
ಓಕೆ. ಹ್ಞೂ ಇದು
ಇದೇ ಬರ್ಗೂರ್ ಓರಿ, ಬರ್ಗೂರ್ ಓರಿ ಇದು.
ಇದು ಇದು ಅದೇನಾ?
ಅಮೃತ್ ಮಹಲ್ ಓರಿನೇ ಇಲ್ಲ ನಮ್ಮ ಹತ್ರ.
ಹಾಂ, ಏನು ಸ್ಪೆಷಲ್ ಇದ್ರದ್ದು?
ಇದು ಸ್ಪೆಷಲ್ ಏನಿರ್ತದೆ
ಹ್ಞೂ
ಅದು ಹಾಟ್ ಸನ್ನಲ್ಲಿ ನಡೆಯೋಷ್ಟು ಕೆಪಾಸಿಟಿ ಅದು ಕಾಲಲ್ಲಿದೆ ಓಂಗೋಲು.
ಹಾಂ,
ಅವ್ರು ಜಾಸ್ತಿ ಕೆಲಸ ಮಾಡ್ತಾರೆ ಒಂಗೋಲು ಊರಿ ಎಲ್ಲ ಅದು ರೈತರಿಗೆ ತುಂಬ ಯೂಸ್ಫುಲ್ ಆಗುತ್ತೆ.
ಹ್ಞೂ. ಆಂಧ್ರ ಜಾಸ್ತಿ ಅಲ್ವಾ?
ಆಂಧ್ರಲ್ಲಿ ಬಿಸಿಲು ಯಾವಾಗಲೂ ಜಾಸ್ತಿ ಇರುತ್ತೆ.
ಹ್ಞೂ.
ಸೊ ಅಲ್ಲಿ ಕೆಲಸ ಮಾಡೋ ಕೆಪಾಸಿಟಿ ಒಂಗೋಲು ಊರಿಗೆ ಇದೆ.
ಹ್ಞೂ. ಇದು
ಇದು ತಾರ್ ಪಾರ್ಕರ್, ತಾರ್ ಪಾರ್ಕರ್
ಹಾಂ ಎಲ್ಲಿದ್ದಿದು?
ರಾಜಸ್ಥಾನ
ಹಾಂ
ತಾರ್ ಪಾರ್ಕರ್ ಅನ್ನೋದು ಇದು ಕೆಲಸ ಮಾಡುತ್ತೆ ಜಾಸ್ತಿ ಬಿಸಿಲಲ್ಲಿ.
ಹಾಂ.
ಒಂದೊಂದು ಊರಲ್ಲಿರೋ ಹಸು ಆ ಊರಿರೋ ಕ್ಲೈಮೇಟ್ ತಕ್ಕ ಇದು ಅಷ್ಟು ಕೆಪಾಸಿಟಿ ಇರುತ್ತೆ.
ಹ್ಞೂ
ಬೆಂಗಳೂರಲ್ಲಿ ಬಂದ ಬರ್ಗೂರ್ ಹಸುನ ಬೆಂಗಳೂರು ಕ್ಲೈಮೇಟ್ ಚೆನ್ನಾಗಿ ಸರಿ ಆಗುತ್ತೆ.
ಹ್ಞೂ
ಅಲ್ಲಿ ಕೆಲಸ ಮಾಡೋಕ್ಕೆ ಅದು ತುಂಬ ಯೂಸ್ಫುಲ್ ಇರುತ್ತೆ ಆ ಥರ.
ಹ್ಞೂ.
ಇದು ಸಾಹಿವಾಲ್, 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 ಸಾಹಿವಾಲು ಪಂಜಾಬ್ ಇದು, ಪಂಜಾಬ್.
ಅದು ಸ್ವಲ್ಪ ಜೋರಾಗಿ ಹೇಳಿ. ಹಾಂ.
ಇದ್ರದ್ದೇ ಹಾಲು ಇದು ಮತ್ತು ಗಿರ್, ಇದ್ರದ್ದು ಹಾಲು ಜಾಸ್ತಿ ಕೊಡುತ್ತೆ. ಇದು ಮತ್ತು ಗಿರ್ ಇದು ಜಾಸ್ತಿ ಹಾಲು ಕೊಡುತ್ತೆ ಇದು ಸಾಹಿವಾಲ್ ಮತ್ತು ಗಿರ್.
ಹ್ಞೂ. ಇದು ಜಾಸ್ತಿ ಹಾಲು ಎಷ್ಟು?
3.5 4 ಕೊಡುತ್ತೆ ಮ್ಯಾಕ್ಸಿಮಮ್ ಕೊಡುತ್ತೆ.
ಎಷ್ಟು?
3.5 ಇಲ್ಲ 4 ಕೊಡುತ್ತೆ ಅಷ್ಟೇ.
ಹ್ಞೂ. ಸಾಹಿಲ್ ಅಂತನಾ?
ಸಾಹಿವಾಲ್.
ಸಾಹಿವಾಲ್.
ಹಾಂ,
ಎಲ್ಲಿದ್ದು ತಳಿ?
ಪಂಜಾಬು.
ಪಂಜಾಬ್. ಓಕೆ.
ಮುಂಚೆ ಆ ಜಾಗ ಇಂಡಿಯಾಲಿತ್ತು.
ಹಾಂ.
ಇಂಡಿಪೆಂಡೆನ್ಸ್ ಆದಮೇಲೆ ಪಾರ್ಟಿಷನ್ ಆಯ್ತಲ್ಲ, ಸೊ ಅವಾಗ ಆ ಜಾಗ ಪಾಕಿಸ್ತಾನ ಇತ್ತು.
ಇದು ಪಾಕಿಸ್ತಾನದ ಈಗ. ಹಂಗೆ ನೋಡಿದ್ರೆ ಫಸ್ಟು ಇಂಡಿಯನ್ ಬ್ರೀಡೆ ಸಾಹಿವಾಲ್ ಅಂತನಾ
ಇಂಡಿಯನ್ ಬ್ರೀಡೇ ಇದು ಸಾಹಿವಾಲ್.
ಇದು?
ಎಲ್ಲ ಸಾಹಿವಾಲ್ ಈ ಕಡೆ ಇಲ್ಲ ಸಾಹಿವಾಲ್.
ಇದೆಲ್ಲ ಪೂರ್ತಿ ಹಾಲು ಜಾಸ್ತಿ ಕೊಡುತ್ತೆ.
ಹ್ಞೂ
ಎಷ್ಟು, 3.5ರಿಂದ 4 ಒಂದು ಸರಿಗೆ?
ಹ್ಞೂ ಮ್ಯಾಕ್ಸಿಮಮ್ ಅಷ್ಟು ಕೊಡುತ್ತೆ. ಒಂದು ಬೆಳಗ್ಗೆ ಸಾಯಂಕಾಲ ಕರಿತೀವಿ.
ಹಾಂ. ಇದು ಹೈಟ್ ಇಷ್ಟೇ ಆಗುತ್ತಾ?
ಇದು ಅಷ್ಟೇ ಇರುತ್ತೆ. ಇದು ಸಾಹಿವಾಲ್.
ಹ್ಞೂ. ಎಷ್ಟಿದೆ ಇದು ಈ ಥರದ್ದು?
ಇದು ತಾರ್ ಪಾರ್ಕರ್ ಇದು.
ಓಕೆ.
ಇದು
ಇದೇನು ಇದ್ರದ್ದು ಸ್ಪೆಷಲ್ಲು?
ರಾಜಸ್ಥಾನ ಕ್ಲೈಮೇಟ್ಗೆ ಸೂಟ್ ಆಗುತ್ತೆ.
ಹ್ಞೂ.
ಇವಾಗ ಬೆಂಗಳೂರು ಜಾಸ್ತಿ ಬಿಸಿಲು ಇರುತ್ತೆ, ಬಿಸಿಲು ಬರ್ತಾ ಇದೆ. ಸೊ ನಮ್ಮ ತೋಟದಲ್ಲಿ ಕೆಲಸ ಮಾಡೋಕ್ಕೆ ತಾರ್ ಪಾರ್ಕ್ ಹೋಗೋದು ಚೆನ್ನಾಗಿರುತ್ತೆ.
ಹಾಂ. ಹೌದಾ?
ಇವೆಲ್ಲ ಕರುಗಳು.
ಹಾಂ.
ಎಲ್ಲ ಜಾಸ್ತಿ ಬ್ರೀಡ್ ಇದೆ.
ಹ್ಞೂ. ಯಾವ ಯಾವ ಬ್ರೀಡ್ ಇದೆ?
ಎಲ್ಲ ಮಲ್ನಾಡ್ ಗಿಡ್ಡ, ತಾರ್ಪಾರ್ಕಾರ್, ಕಾಂಗ್ರೇಜ್, ಗಿರ್ರು, ಉಂಬ್ಲಚೇರಿ, ಬರ್ಗೂರ್, ಆ 14 ಬ್ರೀಡ್ಸು ಇಲ್ಲಿದೆ.
ಹ್ಞೂ ಹ್ಞೂ. 14 ಬ್ರೀಡ್ಸ್ ಕರು ಇಲ್ಲೇ ಇದೆ.
ಇದು ಮಲೆನಾಡು ಗಿಡ್ಡ,
ಹ್ಞೂ
ಇದು ಒಂಗೋಲು, ಇದೊಂದು ಇದಿದೆ ಓರಿ ಸಾಹಿವಾಲ್ದಿದ್ದು,
ಹ್ಞೂ ಹ್ಞೂ ಹ್ಞೂ.
ಗೋಡೆ ಜಂಪ್ ಮಾಡುತ್ತೆ ಇಲ್ಲಿ ಬಿಟ್ಟಿದ್ವಿ
ಇದು ಒಂಗೋಲೆ.
ಅಷ್ಟು.
ಇದು
ಹಾಂ, ಒಂಗೋಲೆ.
ಹಾಂ.
ಇದು ಒಂಗೋಲ್.
ಹ್ಞೂ
ಇದು ಮಲ್ನಾಡ್ ಗಿಡ್ಡ.
ಹ್ಞೂ.
ಇದು ಗಿರ್.
ಹಾಂ, ಇದಾ?
ಗಿರ್. ಹಾಂ, ಇದು ಒಂದಿದೆ
ಕೋಟಿ ಜಂಪ್ ಮಾಡ್ತಿದ್ರೆ ಇಲ್ಲಿ ಕರು ಜೊತೆ ಬಿಟ್ಟಿದ್ವಿ.
ಅದ್ಯಾವುದು?
ಗಿರ್.
ಹಾಂ.
ಇವೆಲ್ಲ ಚಿಕ್ಕದು, ಇಲ್ಲೆಲ್ಲ ಕೂತಿದೆಲ್ಲ.
ಏನು ಮಾಡಲ್ಲ ಮನೇಲಿ ಬರುವ ಸ್ವಲ್ಪ ನೋಡಿ.
ಇವೆಲ್ಲ ಮಲ್ನಾಡ್ ಗಿಡ್ಡ, ವೆಚ್ಚೂರ್ ಆ ಥರ. ಇದು ಮಲ್ನಾಡ್ ಗಿಡ್ಡ, ಇದು ವೆಚ್ಚೂರು,
ಹ್ಞೂ
ಅದು ಇಲ್ಲಿನ ಇರುತ್ತೆ.
ಅದಿದು ಅದು ವೆಚ್ಚೂರೆ.
ಹ್ಞೂ.
ಯಾವಾಗಲೂ ಚಿಕ್ಕದಾಗೇ ಇರುತ್ತೆ.
ಇದು ಸಾಹಿವಾಲ.
ಇದು ಸಾಹಿವಾಲ್.
ಎಷ್ಟಿದೆ ಕರುಗಳು?
ಒಂದು ಅಪ್ ಟು 20. ಸರಿ. ಇದು ಇದೆ ವೆಚ್ಚೂರು.
ಹಾಂ,
ಇದು ಮಲ್ನಾಡ್ ಗಿಡ್ಡ. ಇದು
ಹೆಂಗೆ ಗೊತ್ತಾಗುತ್ತೆ ನಿಮಗೆ ಅದು ಬ್ರೀಡ, ಇದೇ ಬ್ರೀಡ್ ಅಂತ?
ನಾನದು ಡೈಲಿ ನೋಡ್ತೀನಿ, ಅದು ಹಸು ಜೊತೆ, ಅದರ ಅಮ್ಮ ಜೊತೆ, ಅವಾಗ ಗೊತ್ತಾಗುತ್ತೆ.
ಹ್ಞೂ ಹ್ಞೂ.
ಸಮ್ಟೈಮ್ಸ್ ಕಲರಿಂದನೇ ಕಂಡುಹಿಡಿಬೋದು.
ಹೌದಾ?
ಹಾಂ, ಇವಾಗೆಲ್ಲ ಭಯಪಟ್ಟು ಓಡೋಗ್ತಾ ಇದೆ.
ಹೌದಾ?
ಅದು ಬೀಜ ನೀರುಳ್ಳಿ ಎಲ್ಲ ತುಂಬ
ಡೈಲಿ ಏನು ಫೀಡ್ ಕೊಡ್ತೀರಾ ಕರುಗೆ?
ಕರುಗು ರಾಗಿ, ಬೇಬಿ ಕಾರ್ನ್, ಇದು ಜೋಳ ಕಡ್ಡಿ.
ಹಾಂ. ಹ್ಞೂ. ಅದರಮ್ಮನ ಹಾಲು.
ಹಾಂ, ಹಾಲು ಬೆಳಗ್ಗೆ ಒಂದು ಸತಿ ಕೊಡ್ತೀವಿ, ಮತ್ತು ಸಾಯಂಕಾಲ.
ಹ್ಞೂ
ಬೆಳಗ್ಗೆನೂ ಹಾಲು ಕರಿತೀವಿ, ಸಾಯಂಕಾಲನೂ ಹಾಲು ಕರಿತೀವಿ.
ಹ್ಞೂ
ಇವೆರಡು ಸಾಹಿವಾಲ್, ಇದು ಮತ್ತು ಇದು, ಇದು ಮತ್ತು ಇದು. ಆ್ಯಕ್ಚುಲಿ 10 ಅಥವಾ 5 ಇದಿದೆ ಬೇಬಿ.
ಹ್ಞೂ. ಇಲ್ಲಿ.
ಹಾಂ, ಇಲ್ಲ ಇದು ಇವಾಗೆಲ್ಲ ಒಂದು ವಾರ ಅಷ್ಟೇ ಆಗಿದೆ,
ಹಾಂ.
ಜಾಸ್ತಿ ಇದೆ. ಇದು ನಿಮ್ಮಿಂದನೇ ಬರ್ತಾ ಇದೆ ನಮಗೆ.
ಹ್ಞೂ
ಇದು ಒಂದು ಹೊಸದು ಕರು ಇದು.
ಹ್ಞೂ ಹ್ಞೂ. ಹಾಂ.
ನಾಟಿ ಹಸು ಕರು ಎಲ್ಲದಕ್ಕೂ ಹಂಪ್ ಇರುತ್ತೆ, ಆವಾಗಲೇ ನಮ್ಗೆ ಗೊತ್ತಾಗುತ್ತೆ ಅದು ನಾಟಿ ಅಂತ.
ಹ್ಞೂ.
ಇದು ಈ ಜಾಗ ಸ್ವಲ್ಪ ಸಿಟಿ.
ಹ್ಞೂ
ಗೋಶಾಲೆ ಸ್ವಲ್ಪ ನ್ಯಾಚುರಲ್ ಆಗಿ ಈ ಊರಲ್ಲಿ
ಇದು ಮತ್ತೆ ಇದು ನ್ಯೂ ಬಾರ್ನ್, ಇದು ಮತ್ತೆ ಇದು
ಹ್ಞೂ
ಒಂದು ವಾರ ಆಗಿಲ್ಲ, ಇದು 2 ದಿನ ಅಷ್ಟೇ, ಇದು ಒಂದು ವಾರ ಆಗಿರ್ಬೋದು ಮೋಸ್ಟ್ಲಿ.
ಹ್ಞೂ ಇದಾ?
ಹಾಂ, ಒಂದು ವಾರ.
ಬಂದಿಲ್ಲ ಈ ಏರಿಯಾ ಎಲ್ಲ ಅಂದ್ರೆ ಈ ಪ್ರೆಸಿಡೆನ್ಸಿ ಬಂದ ಎಲ್ಲ
ಹ್ಞೂ
ಬಂದಿಲ್ಲ ಅಂದ್ರೆ ಈ ಜಾಗ
ಇದು ತುಂಬ ಗುಮ್ಮುತ್ತೆ.
ಕಾಮ್ ಆಗಿ ಒಂಥರ ಹೋಗೋ ಜಾಗ ಸ್ಪೀಡಾಗಿ ಹೋದ್ರೆ ಯಾರು ಬರಲ್ಲ. ಒಂಥರ ಚೆನ್ನಾಗಿದೆ. ಇಲ್ಲಿ ಟರ್ನಿಂಗಲ್ಲೆಲ್ಲ ಫುಲ್ ಟ್ರಾಫಿಕ್ ಇರುತ್ತೆ. ಅವ್ರು ಕರೆಕ್ಟಾಗಿ ಟರ್ನಿಂಗಲ್ಲೇ ಎಂಟ್ರೆನ್ಸ್ ಮಾಡಿಬಿಟ್ರು ಪ್ರೆಸಿಡೆನ್ಸಿ. ಒಂಥರ ಸ್ಟ್ರೈಟ್ ರೋಡಲ್ಲಿ ಎಂಟ್ರೆನ್ಸ್ ಮಾಡಿಬಿಟ್ರು, ಟರ್ನಿಂಗಲ್ಲೇ ಎಂಟ್ರೆನ್ಸ್ ಮಾಡಿಬಿಟ್ರು. ಅವ್ರು ನೋಡ್ಕೊಂಡು ಆಚೆ ಬರ್ತಾರೆ, ಏನು ಗೊತ್ತಾಗಲ್ಲ ಅಲ್ಲಿ. ಅವ್ರು ಕಮ್ಮಿ ಮಾಡ್ಬಿಟ್ಟಾರಾ? ನಾವು ಚೆನ್ನಾಗಿ ಹಸು ಊಟ ಹಾಕಿ ಚೆನ್ನಾಗಿ ಬೆಳೆಸಿದ್ದೀವಿ ಎಲ್ಲ ಫುಲ್ ಬಲ್ಕ್ ತಾರ್ ಪಾರ್ಕ್
ಯಾವುದಿದು ಬ್ರೀಡು? ತಾರ್ ಪಾರ್ಕರ್ ಅಂತನಾ?
ಫುಲ್ ಬಲ್ಕಾಗಿ ಸ್ಟ್ರಾಂಗ್ ಆಗಿರುತ್ತೆ ಎಲ್ಲ.
ಹಾಂ.
ಅಯ್ಯೋ, ಇದರಲ್ಲಿರೋ ಎಲ್ಲ ಊರಿನೂ ಸ್ಟ್ರಾಂಗ್ ಆಗಿರುತ್ತೆ.
ಹ್ಞೂ.
ಆದರೆ ಮಲೆನಾಡು ಗಿಡ ಚಿಕ್ಕದಾಗಿರುತ್ತೆ, ಇದನ್ನು ಹೊಡೆದಾಕುತ್ತೆ. ಮಲೆನಾಡು ಗಿಡ ಅಷ್ಟು ಕೆಪಾಸಿಟಿ ಇದೆ.
ಏನಂದ್ರಿ?
ಮಲೆನಾಡು ಗಿಡ ಊರಿ ಅಲ್ಲಿ ಅದು ನೋಡಿ, ಅಲ್ಲಿ ಚಿಕ್ಕದು ಅಷ್ಟೇ ಇರುತ್ತೆ, ಅದು ಕಪ್ಪು ಹಿಂದ್ಗಡೆ ಇದೆ ನೋಡಿ, ಅಷ್ಟೇ ಇರುತ್ತೆ.
ಹ್ಞೂ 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 ಹ್ಞೂ.
ಅದು ಈ ದೊಡ್ಡ ಊರಿಗೆ ಹೊಡೆದಾಕುತ್ತೆ.
ಹೌದಾ?
ಹಾಂ, ಹೊಡೆಯುತ್ತೆ.
ಹಾಂ ಹಾಂ ಹಾಂ.
ಇವಾಗ ಜಗಳ ಮಾಡಲ್ಲ, ಕೋಪ ಬಂದರೆ ಹೊಡೆಯುತ್ತೆ. ನಾನು ಎಷ್ಟೊಂದು ಊರಿ ನೀವು.
ಅಷ್ಟು ಸ್ಟ್ರಾಂಗ ನಮ್ಮ ಮಲೆನಾಡು ಗಿಡ್ಡ?
ಹಾಂ
ಬಟ್ ಇದು ನೋಡ್ಲಿಕ್ಕೆ ಮಾತ್ರ ದೈತ್ಯ.
ಹಾಂ, ಅದು ಜಗಳ ಮಾಡುತ್ತೆ.
ಹಾಂ.
ಮಲೆನಾಡು ಗಿಡ ಅಷ್ಟು ಕೆಪಾಸಿಟಿ ಇಲ್ಲ.
ಹ್ಞೂ. ಇದು?
ಎಷ್ಟೊಂದು ಇದು ಸಾಯಿವಾಲ್,
ಹ್ಞೂ
ಇದು ತುಂಬ ಕಾಮ್. ಇದು ಸಾಯಿವಾಲ್, ಯಾರ ಜೊತೆ ಜಗಳ ಮಾಡಲ್ಲ ಸಾಯಿವಾಲ್.
ಹ್ಞೂ. ಹಾಂ, ಹೌದಾ?
ಮಲೆನಾಡು ಗಿಡ ಜಗಳ ಮಾಡಲ್ಲ, ಕೋಪ ಬಂದರೆ ಫುಲ್ ಹೊಡೆದಿವಿ ಕಂಬಿ ಹಂಗೆ ಎತ್ತಾಕತ್ತೆ.
ಹ್ಞೂ. ಹಾಂ, ಮಲೆನಾಡು ಗಿಡ್ಡ.
ಕೋಪ ಬಂದರೆ ಈ ಕಂಬಿಲ ಎತ್ತಾಕತ್ತೆ.
ಹಾಂ, ಅಷ್ಟು ಸ್ಟ್ರಾಂಗಾ?
ನಾವು ಹಿಂಗೆ ತಳ್ಳಿದ್ರೆ ನಮ್ಮ ಕೈ ನೋವುತ್ತೆ, ಅದು ಕೊಂಬಿಂದ ಈ ಕಂಬಿ ಎತ್ತಾಕತ್ತೆ.
ಹಾಂ
ಫುಲ್ ಸ್ಟ್ರಾಂಗ್ ಅದು. ಎಲ್ಲೂ ಎಷ್ಟೊಂದು ಓರಿ ಒಟ್ಟಿಗೆ ನೋಡೋಕ್ಕಾಗಲ್ಲ.
ಹಾಂ.
ನೋಡಿ, ಎಷ್ಟೊಂದು ಓರಿ ಹತ್ರ ಹತ್ರ ಎಲ್ಲೂ ನೋಡೋಕ್ಕಾಗಲ್ಲ.
ಹ್ಞೂ
ಯಾರೂ ಜಗಳ ಮಾಡಲ್ಲ. 60 ಓರಿ ಇದೆ ಒಟ್ಟಿಗೆ,
ಹ್ಞೂ
60 ಓರಿ ಒಟ್ಟಿಗೆ ಇರುತ್ತೆ.
ಹ್ಞೂ
ಫ್ರೆಂಡ್ಲಿ ಹುಟ್ಟು ಹೋರಿಗಳ ಜಾಸ್ತಿ ಇದೆ.
ಹ್ಞೂ
ಕೋಪ ಬಂದರೆ ಜಗಳ ಮಾಡುತ್ತೆ ಅಷ್ಟೇ, ಬೇರೆಯವ್ರ ಜೊತೆ ಚೆನ್ನಾಗಿ ಮಿಂಗಲ್ ಆಗುತ್ತೆ ಹೋರಿಗಳ.
ಹ್ಞೂ ಹ್ಞೂ. ಓಕೆ.
ನಾವು ಇಷ್ಟಂದ್ರೆ ನಾವು ಹ್ಯೂಮನ್ಸೇ ಜಾಸ್ತಿ ಜಗಳ ಮಾಡ್ತಾವ್ರೆ.
ಹಾಂ
ಈ ಹಸುಗಳು ಎಷ್ಟು ಕಾಮಾಗಿರುತ್ತೆ ಅಂತ ಅವ್ರು ನೋಡ್ಬೇಕು. ಆಚೆ ಕಡೆ ಎಲ್ಲ ಸುಮ್ಮ ಸುಮ್ಮನೆ ಜಗಳ ಮಾಡ್ತಾವ್ರೆ, ಯಾವ್ದಾದ್ರು ಕಾರಣ ಇಟ್ಕೊಂಡು.
ಹಾಂ.
ಅವ್ರು ಒಂದ್ಸರಿ ಇಲ್ಲಿ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಊರಿಗೆಲ್ಲ ಎಷ್ಟು ಕಾಮಾಗಿದೆ, ನಾವು ಜಗಳ ಮಾಡ್ತೀವಿ.
ಹ್ಞೂ. ಇದನ್ನ ಯಾಕೆ ಸಪ್ರೇಟಾಗಿ ಇಷ್ಟ ಹಿಂಗೆ ಹಾಕಿರೋದು?
ಅಲ್ಲಿ ಜಾಗ ಇಲ್ಲ, ಅದಕ್ಕೆಲ್ಲ ಹಾಕಿದ್ದು.
ಓಕೆ.
ಇವು ಹೋರಿಗಳು ಅದು ಗೊಬ್ಬರ ತುಂಬ ಯೂಸ್ಫುಲ್ ಆಗಿರುತ್ತೆ, ಫರ್ಟಿಲೈಸ್ ಆಗೋದಕ್ಕೆ.
ಹಾಂ ಹಾಂ ಹಾಂ
ಬಂದ್ರಲ್ಲ ಅಡಿಕೆ ತೋಟಕ್ಕೆಲ್ಲ ಅವ್ರಿಗೆಲ್ಲ ಜಾಸ್ತಿ ಯೂಸ್ ಆಗುತ್ತೆ.
ಓಕೆ.
ಅದು ಇಂಡಿಯನ್ ಬ್ರೀಡ್ ಹೋರಿಗಳೆಲ್ಲ ತುಂಬ ಪವರ್ ಇರುತ್ತೆ ಗೊಬ್ಬರದಲ್ಲಿ.
ಹಾಂ.
ಅಲ್ಲಿ ತೋರಿಸ್ತೀನಿ, ನಾವು ಪಂಚಗವ್ಯ ಅಗ್ನಿ ಅಂತ ಫರ್ಟಿಲೈಸರ್ ಪೆಸ್ಟಿಸೈಡ್ ಮಾಡ್ತಿದ್ದೀವಿ, ಅದು ತೋರಿಸ್ತೀನಿ ಫುಲ್ ಪ್ರಾಸೆಸಿಂಗ್.
ಹ್ಞೂ ಹ್ಞೂ ಹ್ಞೂ. ಇದ್ರದ್ದು ಕಿವಿ ಸ್ಪೆಷಲ್.
ಅದು ಗಿರ್ ಕಿವಿ ಡೌನ್ ಯಾವಾಗ ಹಂಗೆ ಇರುತ್ತೆ, ಅದು ಗಿರ್ ಸ್ಪೆಷಾಲಿಟಿ.
ಹಾಂ. ಹ್ಞೂ
ಅದು ಕಿವಿ ಯಾವಾಗಲೂ ಡೌನ್ ಇರುತ್ತೆ,
ಹ್ಞೂ. ಆಮೇಲೆ ಕಂಬು ಡೌನ್ ಅಲ್ವಾ?
ಕೊಂಬು ಡೌನು. ಇದು ಸ್ವಲ್ಪ ಚಿಕ್ಕ ಹೋರಿ, ಇದು ಕೊಂಬು ಸ್ವಲ್ಪ ಹಿಂಗೆ ಬರುತ್ತೆ ಮೇಲೆ, ಇದು ಚಿಕ್ಕ ಹೋರಿ
ಹ್ಞೂ ಹ್ಞೂ
ಈ ಥರ
ಆ ಥರ ಬರುತ್ತೆ ಕೋಲು ದೊಡ್ಡ ದೊಡ್ಡದು.
ಹ್ಞೂ ಹ್ಞೂ. ಅಲ್ಲ ನಮ್ಮ
ಅದು ಗಿರ್ರೆ
ಅದು ಅಲ್ಲಿ
ಹಾಂ.
ಹಿಂಗೆ ಮಲ್ಕೊಳ್ಳುತ್ತೆ. ಇಲ್ಲ ಬಾಬು
ಮಾಡುವೆ.
ಹೆಂಗೆ ஏ ஆமாம், இருக்கிற சொல்லு கூப்பிடு சூப்பர் மயக்கம் கரெக்டாக
ಟೋಟಲ್ ಎಷ್ಟಿದೆ ನಿಮ್ಮಲ್ಲಿ?
ಇಲ್ಲಿ ಇಲ್ಲಿ 63 ಹೋರಿ ಇದೆ ಇಲ್ಲಿ.
ಹಾಂ.
ಒಟ್ಟಿಗೆ ನಮ್ಮ ಹತ್ರ 500 ಹಸು ಹೋರಿ ಕರು ಎಲ್ಲ ಸೇರಿ 500 ಇದೆ.
ಓಕೆ. ಅದರಲ್ಲಿ ಎಲ್ಲವೂ ಹಾಲು ಕೊಡುತ್ತಾ ಅಥವಾ?
ಇಲ್ಲ, ಸ್ವಲ್ಪನೇ ಹಾಲು ಕೊಡುತ್ತೆ, ಒಂದು 50 ಹಸು ಹಾಲು ಕೊಡುತ್ತೆ ಅಷ್ಟೇ.
50 ಹಸು. ಎಷ್ಟು ಲೀಟ್ರ್ ಇಲ್ಲಿ ಕಲೆಕ್ಟ್ ಮಾಡ್ತೀರಾ?
ಬಾಕಿ ಬೇಕಾದ ನಾನು 60 ಇಲ್ಲ 60 50 ಬರುತ್ತೆ, 110 ಲೀಟರ್ಸ್ ಬರುತ್ತೆ ದಿನಕ್ಕೆ. ದಿನಕ್ಕೆ ಅಷ್ಟು ಹಾಲು ಬರುತ್ತೆ.
ಸಾಯಂಕಾಲ 25.
14 ಇದಾ?
14 ಹಾಲು ಕೊಡುತ್ತೆ.
ಅಲ್ಲ ಅಲ್ಲ, 14 ಬ್ರೀಡ್ ಇದೆ ಟೋಟಲ್, ದೇಸಿ ಬ್ರೀಡ್.
14 ಬ್ರೀಡು ಇದೆ, 14 ಎಲ್ಲ ಇಂಡಿಯನ್ ಬ್ರೀಡೇ.
ಹ್ಞೂ.
ನಾವು ಇಂಡಿಯನ್ ಬ್ರೀಡ್ ಮಾಡ್ತಿದ್ದೀವಿ ಇಲ್ಲಿ.
ಓಕೆ.
ಯಾಕಂದರೆ ಫಾರಿನ್ ಬ್ರೀಡ್ ಜಾಸ್ತಿ ಇದೆ, ಜರ್ಸಿ HF ಎಲ್ಲ ಜಾಸ್ತಿ ನೋಡೋಕ್ಕಾಗತ್ತೆ, ಇಂಡಿಯನ್ ಬ್ರೀಡ್ ನೋಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ನಾವಿಲ್ಲಿ ಕನ್ಸರ್ನ್ ಮಾಡ್ತಿದ್ದೀವಿ ಇಂಡಿಯನ್ ಬ್ರೀಡ್ಸ್.
ಹ್ಞೂ.
ಬರೋರು ಯಾವ ಥರ ಹಾಲು ಕೇಳ್ತಾರೋ ಆ ಥರ ಕೊಡ್ತೀವಿ, ಇಲ್ಲಾಂದರೆ ಅವ್ರು ನಾವೆಲ್ಲ ಮಿಕ್ಸ್ ಮಾಡಿದ್ರೆ ಹಂಗೆ ಕೊಡ್ತೀವಿ.
ಓಕೆ.
ಒಬ್ಬರು ಮೆಡಿಸಿನ್ ಮಾಡೋಕ್ಕೆ, ಅದು ಟೆಸ್ಟ್ ಮಾಡೋಕ್ಕೆ ತೊಗೊಂಡು ಹೋಗ್ತಾರೆ ಒಂದೊಂದು ಬ್ರೀಡ್ದು ಹಾಲು.
ಹ್ಞೂ ಹ್ಞೂ.
அந்த கீது ஊரில் அங்கே தானே இருந்துச்சு. ஊரில் பின்னாடி விட்டுருந்தாங்கல்ல, இந்த மாதிரிலாம் அங்கே விட்டுருந்தாங்கல்ல.
ಸ್ವಲ್ಪ
ಇಲ್ಲ, ಅದೆಲ್ಲ ಅಂಡರ್.
ஏன் அப்போ நம்ம ஷூட் பண்ணும்போது அங்கே தானே இருந்துச்சு. ஏன் இல்லை இல்லை, எல்லாம் ஒரே இந்த கோஷம் மாடு.
ನಾಟಿ ಹಸು ಹಾಲು ಕರು ಹಾಕಿದ್ರೇ ಹಾಲು ಕೊಡೋಕ್ಕೆ ಶುರು ಮಾಡುತ್ತೆ. ನಾಟಿ ಹಸು ಕರು ಹಾಕಿದ್ಮೇಲೆ ಹಾಲು ಕೊಡೋಕ್ಕೆ ಶುರು ಮಾಡುತ್ತೆ.
ಹ್ಞೂ
ಆ ಕರು 6 months 7 months ಇರೋ ತನಕ ಹಾಲು ಕೊಡ್ತಾ ಇರುತ್ತೆ.
ಹ್ಞೂ
ಒಂದಲೇ ನೆಕ್ಸ್ಟ್ ಇಯರ್ ತಿರ್ಗಾ ಅದು ಕರು ಹಾಕಿದ್ರೇ ಹಾಲು ಕೊಡುತ್ತೆ, ಇಲ್ಲಾಂದರೆ ನಾಟಿ ಹಸು ಹಾಲು ಕೊಡಲ್ಲ.
ಹ್ಞೂ ಹ್ಞೂ
ಕರು ಹಾಕಿರುವಾಗ ಹಾಲು ಕೊಟ್ಟರೆ ಇದು ಹಾಲ್ದು ಕ್ವಾಲಿಟಿ ಇರುತ್ತೆ. ಅದು ಈ ಸೀಮೆ ಹಸು ಥರ ಕರು ಹಾಕಿದ್ರು ಹಾಕಿಲ್ಲ ಅಂದ್ರೂ ಹಾಲು ಬರ್ತಾ ಇರ್ತದೆ.
ಓಕೆ.
ಅದೇ ಹಾಲು ಮಿಷಿನ್ ಥರ ಇಲ್ಲ ಅದು.
ಹ್ಞೂ
ಇದು ಹಾಲಲ್ಲಿ ಸ್ಟ್ರೆಂತ್ ಬರುವಾಗ ಕರು ಕೊಡಬೇಕಂದ್ರೆ ಹಾಲು ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಇರುತ್ತೆ.
ಹಾಂ
ಸೊ ಬೆಳಗ್ಗೆ ನಾವು ಸನ್ಲೈಟಲ್ಲಿ ಬಿಟ್ಬಿಡ್ತೀವಿ, ಸಾಯಂಕಾಲ ಕರುಗಳು ಹಾಲು ಕುಡಿಯುವಾಗ ಕರುಗೂ ಸೋಲಾರ್ ಎನರ್ಜಿ ಅದು ವಿಟಮಿನ್ ಡಿ ಸಿಗುತ್ತೆ.
ಹ್ಞೂ ಹ್ಞೂ
ನಮ್ಮ ಹಾಲು ನಾವು ಅದೇ ಹಾಲು ಕೊಡ್ತೀವಿ, ಸೊ ನಮಗೂ ಸಿಗುತ್ತೆ.
ಹ್ಞೂ
ಅದು ಆಚೆ ಆಚೆ ನೀವು ಬಿಸಿಲಲ್ಲಿ ನಿಂತ್ಕೊಂಡ್ರೆ ವಿಟಮಿನ್ ಡಿ ಸಿಗುತ್ತೆ ಅಂತಾರೆ, ಅದು ನಿಜಾನೇ.
ಹ್ಞೂ
ಅದನ್ನ ಬಿಟ್ಟು ನೀವು ನಾಟಿ ಹಸು ಹಾಲು ಕುಡಿದ್ರೂ ವಿಟಮಿನ್ ಡಿ ಸಿಗುತ್ತೆ, ಅದು ಗೊತ್ತಾಗಲ್ಲ ಅವ್ರಿಗೆ.
ಓಕೆ.
ನಾಟಿ ಹಸು ಹಾಲು ಅಂದರೆ ಅವ್ರು ಒಂಥರ ನೋಡ್ತಾರೆ, ಹಸು ಗೊಬ್ಬರ ಹಾಕೊಂಡು ಮಾಡ್ದಂತೆ ಈ ಕೌಡಂಗ ಅಂತ ನೋಡ್ತಾರೆ, ಅದು ಗೊತ್ತಾಗ್ತಾ ಇಲ್ಲ.
ಹ್ಞೂ
ಈಗ ಗೊತ್ತಾಗುತ್ತೆ, ಇನ್ನೊಂದು ಟ್ರೆಂಡ್ ಚೇಂಜ್ ಆಗ್ತದೆ, ಎಲ್ಲರಿಗೂ ಗೊತ್ತಾಗುತ್ತೆ ನಾಟಿ ಹಸುದು ಇಂಪಾರ್ಟೆನ್ಸು. ಆವಾಗ ಇದೆ.
ಇದೆಲ್ಲ ಹಾಲು ಕೊಡೋ ಇದೆನಾ?
ಹಾಂ ಅಬ್ಬಾ ಇದೆ
ಯಾವ್ದ್ಯಾವ್ದು ಇದಾವೆ ಇಲ್ಲಿ? ಯಾವ್ದ್ಯಾವ್ದಿದೆ ಇಲ್ಲಿ?
ಇದು ಹಾಲು ಕೊಡುತ್ತೆ.
ಯಾವುದು ಇದು?
ಬ್ರೀಡ್ಗಳಿದ್ದಾವೆ.
ಒಂಗೋಲ್.
ಹಾಂ.
ಇದು ಕಾಂಗ್ರೇಜು.
ಹ್ಞೂ.
1 ಲೀಟರ್ ಅಷ್ಟೇ ಕೊಡುತ್ತೆ.
ಏನು?
1 ಲೀಟರ್, 1 ಲೀಟರ್ ಅಥವಾ 2 ಲೀಟರ್ ಅಷ್ಟೇ ಕೊಡುತ್ತೆ.
1 ಲೀಟ್ರ್. ಓಕೆ. ಹ್ಞೂ ಹ್ಞೂ
ಅದು ಸಾಹಿವಾಲ್, ಅದು 2-3 ಕೊಡುತ್ತೆ.
ಹ್ಞೂ
ಇದು ಅಷ್ಟೇ. ಇದು ಕಾಂಗ್ರೇಜು.
ಹ್ಞೂ
ಇದು ಕಾಂಗ್ರೇಜ್.
ಹ್ಞೂ. ಇದು?
ಇದೊಂದು ಓರಿ, ಸಾಹಿವಾಲ್ ಓರಿ.
ಹ್ಞೂ
ಇದು ತಾರ್ಪಾಕದು. ಇದು ಒಂದು 2-3 ಅಷ್ಟೇ ಕೊಡುತ್ತೆ.
ಹ್ಞೂ
ಇದು ಒಂಗೋಲ್. ಇದೆ 6.5 ಫೀಟ್ ಅಲ್ಲ, ಇದು 5.5 feet.
ಹ್ಞೂ ಹ್ಞೂ
6.5 ಫೀಟ್ ಮೇಲೆಲ್ಲ ಇದೆ.
ಹ್ಞೂ
ಇದು ಅಷ್ಟೇ. ಇದು ಗಿರ್.
ಹ್ಞೂ ಹ್ಞೂ
ಇವೆರಡು ಗಿರು 3 ಅಷ್ಟೇ ಕೊಡುತ್ತೆ, 3 ಲೀಟರ್.
ಹ್ಞೂ.
ಸಮ್ಟೈಮ್ಸ್ ಸಮ್ ಹಸುದೆಲ್ಲ, ಮೋಸ್ಟ್ ಆಫ್ the ಕೌಸ್ ಎಲ್ಲ ಇದು ಬೆಳಗ್ಗೆ ಅಷ್ಟೇ ಕೊಡುತ್ತೆ, ಬೆಳಗ್ಗೆ.
ಹಾಂ.
ಇದು ಹಳ್ಳಿಕಾರ್.
ನಿಮಗೆ ಈ ಗೋಶಾಲೆಯಲ್ಲಿ ಇರೋ ಕೌದೆಲ್ಲ ಡೀಟೇಲ್ಸ್ ಗೊತ್ತಾ?
ಗೊತ್ತು, ಹೆಸರು ಗೊತ್ತು.
ಹೆಸರು ಕೂಡ ಗೊತ್ತಾ?
ಹಾಂ, ಬ್ರೀಡ್ ನಾನು ಅದು ಕೊಂಬಿಂದ ಕಂಡುಹಿಡಿತೀನಿ.
ಬ್ರೀಡು ಕೂಡ ಗೊತ್ತು? ಹಾಂ, ಕೊಂಬು, ಕಲರು.
ಹಾಂ.